ನಾಚಿಕೆಯಿಂದ ತಲೆ ತಗ್ಗಿಸುವಂತಾಗಿದೆ, ಹೀಗೆ ಹೇಳಿದ್ದು ಜಾವೇದ್ ಅಖ್ತರ್. ತಾಲಿಬಾನ್ ಸಚಿವರಿಗೆ ನೀಡಿದ ಸ್ವಾಗತಕ್ಕೆ ಜಾವೇದ್ ಅಖ್ತರ್ ಕಿಡಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಸಪನಾ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಫ್ಘಾನ್ ಸರ್ಕಾರವನ್ನ ಉರುಳಿಸಿ ಅಧಿಕಾರವನ್ನ ತಾಲಿಬಾನ್ ವಶಕ್ಕೆ ಪಡೆದುಕೊಂಡ ಬಳಿಕ ತಾಲಿಬಾನ್ ನಾಯಕರೊಬ್ಬರು ಇದೇ ಮೊದಲ ಬಾರಿಗೆ ಭಾರತಕ್ಕೆ ಭೇಟಿಯನ್ನ ನೀಡಿದ್ದಾರೆ. ಈ ಭೇಟಿ ನೀಡುವುದಲ್ಲದೆ ಪತ್ರಿಕಾಗೋಷ್ಠಿಯ ವೇಳೆ ಮಹಿಳಾ ಪತ್ರಕರ್ತರನ್ನ ಹೊರಗಿಟ್ಟಿದ್ದು ವಿವಾದಕ್ಕೆ ಕಾರಣ ಆಗಿದೆ. ಆರು ದಿನಗಳ ಕಾಲ ಭಾರತದ ಪ್ರವಾಸದಲ್ಲಿರೋ ಅಫ್ಘಾನಿಸ್ತಾನದ ತಾಲಿಬಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಕ್ಕಿ ಅವರಿಗೆ ನೀಡಿದ ಸ್ವಾಗತವನ್ನ ಭಾರತೀಯ ಚಿತ್ರಕಥೆಗಾರ, ಗೀತ ರಚನೆಕಾರ ಜಾವೇದ್ ಅಖ್ತರ್ ಅವರು ಖಂಡಿಸಿದ್ದಾರೆ. ಹೌದು, ಭಯೋತ್ಪಾದನೆ ವಿರುದ್ಧ ಇಡೀ ಜಗತ್ತಿಗೆ ಸಂದೇಶವನ್ನ ರವಾನಿಸೋದಕ್ಕೆ ನಿಯೋಗಗಳನ್ನ ಕಳಿಸಿದ್ದ ಭಾರತ ಸರ್ಕಾರ ತಾಲಿಬಾನ್ ಭಯೋತ್ಪಾದಕ ನಾಯಕರಿಗೆ ಸ್ವಾಗತ ಕೋರಿದ್ದನ್ನ ಖ್ಯಾತ ಗೀತ ರಚನೆಕಾರ ಜಾವೇದ್ ಅಖ್ತರ್ ಅವರು ಟೀಕೆ ಮಾಡಿದ್ದಾರೆ. ನನ್ನ ತಲೆ ನಾಚಿಕೆಯಿಂದ ತೂಗ್ತಾ ಇದೆ ಅಂತ ಹೇಳಿದ್ದಾರೆ. ಶುಕ್ರವಾರ ದೆಹಲಿಯಲ್ಲಿ ನಡೆದ ಮುತ್ತಕಿಯವರ ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಪತ್ರಕರ್ತರನ್ನ ಹೊರಗಿಡಲಾಗಿತ್ತು. ಇದು ಕೇಂದ್ರ ಸರ್ಕಾರದ ವಿರುದ್ಧ ವ್ಯಾಪಕ ಟೀಕೆ, ಆಕ್ರೋಶಕ್ಕೂ ಕೂಡ ಕಾರಣ ಆಗಿತ್ತು. ಇದೀಗ ಮುತ್ತಕಿಗೆ ಭಾರತ ಸರ್ಕಾರ ಸ್ವಾಗತ ಕೋರಿರೋ ಬಗ್ಗೆ ಮಾತನಾಡಿರೋ ಜಾವೇದ್ ಅಖ್ತರ್ ಅವರು, ಎಲ್ಲ ರೀತಿಯ ಭಯೋತ್ಪಾದಕರ ವಿರುದ್ಧ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವೇದಿಕೆಯನ್ನ ಸಜ್ಜುಗೊಳಿಸೋದಕ್ಕೆ ಹೊರಟವರು ವಿಶ್ವದ ಕೆಟ್ಟ ಭಯೋತ್ಪಾದಕ ಗುಂಪು ತಾಲಿಬಾನ್ ಪ್ರತಿನಿಧಿಗೆ ಗೌರವ ಮತ್ತು ಸ್ವಾಗತವನ್ನ ನೀಡಿದೆ. ಇದನ್ನ ನೋಡಿದಾಗ ನಾಚಿಕೆಯಿಂದ ನನ್ನ ತಲೆಯನ್ನ ನಾನೇ ನೇಣಿಗೆ ಏರಿಸಿಕೊಂಡಂತಾಗಿದೆ ಅಂತ ಅಖ್ತರ್ ಅವರು ಹೇಳಿದ್ದಾರೆ. ಮುತ್ತಕಿ ಅವರನ್ನ ಆಹ್ವಾನ ಮಾಡಿದ್ದ ಉತ್ತರ ಪ್ರದೇಶದ ಸಹರಾನ್ಪುರದಲ್ಲಿರೋ ದಾರುಲ್ ಉಲೂಮ್ ದಿಯೋಬಂದ್ ವಿರುದ್ಧವೂ ಕೂಡ ಅಸಮಾಧಾನವನ್ನ ವ್ಯಕ್ತಪಡಿಸಿರೋ ಜಾವೇದ್, ಹೆಣ್ಣು ಮಕ್ಕಳ ಶಿಕ್ಷಣವನ್ನ ಸಂಪೂರ್ಣವಾಗಿ ನಿಷೇಧ ಮಾಡಿದ ಇಸ್ಲಾಮಿಕ್ ಮೂಲಭೂತವಾದಿಗೆ ಇಷ್ಟೊಂದು ಗೌರವಯುತ ಸ್ವಾಗತವನ್ನ ನೀಡಿದಕ್ಕಾಗಿ ದಿಯೋಬಂದ್ಗೂ ಕೂಡ ನಾಚಿಕೆ ಆಗ್ಬೇಕು. ನನ್ನ ಭಾರತೀಯ ಸಹೋದರ ಸಹೋದರಿಯರೇ, ನಮಗೆ ಏನಾಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ವಿಶ್ವದ ಅತ್ಯಂತ ಕೆಟ್ಟ ಭಯೋತ್ಪಾದಕ ಗುಂಪು ತಾಲಿಬಾನ್ ಪ್ರತಿನಿಧಿಗೆ ಭಯೋತ್ಪಾದನೆಯ ವಿರುದ್ಧ ಮಾತಾಡ್ತಾರೆ ಎನ್ನಲಾದವರಿಂದ ಇಂತಹ ಗೌರವ ಮತ್ತು ಸ್ವಾಗತ ಸಿಕ್ಕಿರೋದನ್ನ ನೋಡಿ ನನಗೆ ನಾಚಿಕೆ ಆಗ್ತಾ ಇದೆ ಅಂತ ಅವರು ಬರೆದಿದ್ದಾರೆ. ಅಷ್ಟೇ ಅಲ್ಲದೆ ಹೆಣ್ಣು ಮಕ್ಕಳ ಶಿಕ್ಷಣವನ್ನ ನಿಷೇಧ ಮಾಡಿರೋ ಇಸ್ಲಾಮಿಕ್ ಹೀರೋಗೆ ಇಂತಹ ಭವ್ಯ ಸ್ವಾಗತವನ್ನ ನೀಡಿ ದೇವ ಬಂದ ಅನ್ನು ಕೂಡ ಅವರು ಟೀಕೆ ಮಾಡಿದ್ದಾರೆ. ನನ್ನ ಭಾರತೀಯ ಸಹೋದರ ಸಹೋದರಿಯರೇ, ನಮಗೇನಾಗ್ತಾ ಇದೆ ಅಂತ ಅವರು ಕೇಳಿದ್ದಾರೆ. ಅಫ್ಘಾನಿಸ್ತಾನ್ ವಿದೇಶಾಂಗ ಸಚಿವ ಅಮೀರ್ ಖಾನ್ ಮುತ್ತಾಕಿ ಅವರು ಗುರುವಾರ ದೆಹಲಿಗೆ ಬಂದಿದ್ರು. ತಾಲಿಬಾನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಫ್ಘಾನಿಸ್ತಾನವನ್ನ ವಶಪಡಿಸಿಕೊಂಡ ನಂತರ ಭಾರತಕ್ಕೆ ಅವರ ಮೊದಲ ಭೇಟಿ ಇದಾಗಿತ್ತು. ಈ ಸಂದರ್ಭದಲ್ಲಿ ಅವರು ಭಾರತದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರನ್ನ ಭೇಟಿ ಮಾಡಿದ್ರು. ಇಬ್ಬರು ಕೂಡ ರಾಜತಾಂತ್ರಿಕ ಮತ್ತು ಅಭಿವೃದ್ಧಿ ಸಹಕಾರದ ಬಗ್ಗೆ ಚರ್ಚೆ ಮಾಡಿದ್ರು.
ಭಾರತ ಶೀಘ್ರದಲ್ಲೇ ಕಾಬೂಲ್ನಲ್ಲಿರೋ ತನ್ನ ತಾಂತ್ರಿಕ ಕಾರ್ಯಾಲಯವನ್ನ ಪೂರ್ಣ ಪ್ರಮಾಣದ ರಾಯಭಾರಿ ಕಚೇರಿಯಾಗಿ ಉನ್ನತೀಕರಿಸಲಿದೆ ಅಂತ ಜೈಶಂಕರ್ ಅವರು ತಿಳಿಸಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ತಾಲಿಬಾನ್ ನಿರ್ಬಂಧ ಸಮಿತಿ ತಾಲಿಬಾನ್ ನಾಯಕನ ಮೇಲೆ ವಿಧಿಸಲಾದ ಪ್ರಯಾಣ ನಿಷೇಧಕ್ಕೆ ವಿನಾಯಿತಿಯನ್ನ ಅನುಮೋದಿಸಿದ ನಂತರ ಮುತ್ತಕ್ಕಿ ಕಳೆದ ಗುರುವಾರ ಭಾರತಕ್ಕೆ ಭೇಟಿಯನ್ನ ನೀಡಿದ್ರು. ಎರಡ್ ಸಾವಿರದ ಒಂದರ ಜನವರಿ ಇಪ್ಪತ್ತೈದರಂದು ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿ ಅಮೀರ್ ಖಾನ್ ಮುತ್ತಕ್ಕಿಯನ್ನ ಪಟ್ಟಿಗೆ ಸೇರಿಸಿ ಅವರಿಗೆ ಪ್ರಯಾಣ ನಿಷೇಧ, ಆಸ್ತಿ ಮುಟ್ಟುಗೋಲು ಮತ್ತು ಶಸ್ತ್ರಾಸ್ತ್ರ ನಿರ್ಬಂಧಕ್ಕೆ ಒಳಪಡಿಸಿತ್ತು. ಆದರೆ ಇತ್ತೀಚೆಗೆ ಈ ನಿರ್ಬಂಧವನ್ನ ಸಡಿಲಗೊಳಿಸಿ ವಿದೇಶಿ ಪ್ರಯಾಣಕ್ಕೆ ವಿನಾಯಿತಿಯನ್ನ ಅನುಮೋದಿಸಿದೆ. ಈ ಬೆನ್ನಲ್ಲೇ ಮುತ್ತಕ್ಕಿ ಅವರು ಭಾರತಕ್ಕೆ ಭೇಟಿಯನ್ನ ನೀಡಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಕಳೆದ ವಾರ ದೆಹಲಿಯಲ್ಲಿ ಮುತ್ತಕ್ಕಿ ನಡೆಸಿದ ಮಾಧ್ಯಮ ಸಂವಾದದಲ್ಲಿ ಮಹಿಳಾ ಪತ್ರಕರ್ತರಿಗೆ ನಿಷೇಧವನ್ನ ಹೇರಿ ಭಾರಿ ಸುದ್ದಿಯಾಗಿದ್ರು. ಅನೇಕ ರಾಜಕಾರಣಿಗಳು, ಪತ್ರಕರ್ತರು ಮುತ್ತಕ್ಕಿಯವರ ಈ ಕ್ರಮವನ್ನ ತೀವ್ರವಾಗಿ ಖಂಡಿಸಿದ್ರು. ವಿವಾದ ತೀವ್ರಗೊಳ್ತಾ ಇದ್ದಂತೆಯೇ ಮುತ್ತಕ್ಕಿ ಭಾನುವಾರ ಮತ್ತೊಂದು ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಹಲವಾರು ಮಹಿಳಾ ಪತ್ರಕರ್ತರನ್ನ ಆಹ್ವಾನ ಮಾಡಿದ್ರು. ಮಹಿಳಾ ಪತ್ರಕರ್ತರನ್ನ ಹೊರಗಿಡೋ ಯಾವುದೇ ಉದ್ದೇಶ ಇಲ್ಲ ಅಂತ ಅವರು ಹೇಳಿದ್ರು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.